ಹುಟ್ಟಿದಂತ ಈಗ ಒಂದು ಎಂಟು ವರ್ಷದ ಹಿಂದೆ ಹುಟ್ಟಿದಂತ ಒಂದು ಸಂದರ್ಭದಲ್ಲಿ ಆ, ಎಲ್ಲರೂ ಮಾತಾಡ್ಕೊಂತ ಇದ್ರು, ಇದು ಅದ್ರ ವಿರುದ್ಧ ಆಗಿದೆ, ಇದು ಇದ್ರ ವಿರುದ್ಧ ಆಗಿದೆ, ಬರೀ ಇವೇ ಮಾತುಗಳಾಗಿದ್ವು. ನಾವು ಯಾರ ವಿರುದ್ಧ ಆಗ್ಲಿಲ್ಲದಕ್ಕೆ ಇಲ್ಲಿವರೆಗೆ ಅಸ್ತಿತ್ವದಲ್ಲಿ ಇದ್ದೀವಿ. ಯಾರ ವಿರುದ್ಧ ಆಗ್ಲಿಲ್ಲದಕ್ಕೆ ಜನ ಇವತ್ತು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಇವತ್ತು ನಾವು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ತಾಲೂಕಲ್ಲಿ ನೋಡ್ತಾ ಇದ್ದೀವಿ, ಈ ಕ- ಒಂದು ಕನ್ನಡ ಒಂದು ಪರಂಪರೆಯ ಪ್ರಾತಿನಿಧಿಕ ಸಂಸ್ಥೆಯಾದಂಥ ಒಂದು ಪರಿಷತ್ತು ಎಷ್ಟು ಕವಿಗಳಿಗೆ ವೇದಿಕೆಗಳನ್ನು ಕೊಡ್ತಾ ಇದೆ, ಎಷ್ಟು ಸಾಹಿತಿಗಳನ್ನು ಗುರುತಿಸ್ತಾ ಇದೆ, ಎಷ್ಟು ಕನ್ನಡ ಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಅವ್ರಿಗೆ ಭವನ ಇದೆ. ನಾನು ಬೇರೆ ನಮ್ಮ ಜಿಲ್ಲೆದು ಅಥವಾ ನಮ್ಮ ತಾಲೂಕು ಹೇಳ್ತಾ ಇಡೀ ರಾಜ್ಯದ ಹೇಳ್ತಾ ಇದ್ದೀನಿ. ಎಲ್ಲಿಯೂ ಕೆಲವು ಕಡೆ ಬಿಟ್ಟರೆ ಒಂದು ನಾಲ್ಕೈದು ಜಿಲ್ಲೆಗಳಲ್ಲಿ ಬಿಟ್ಟರೆ ಬಹುತೇಕ ಜಿಲ್ಲೆಗಳಲ್ಲಿ ಒಂದು ನಿಷ್ಕ್ರಿಯ ಸ್ಥಿತಿಯನ್ನು ತಲುಪಿದೆ. ಇನ್ನೊಂದು ದೊಡ್ಡ ಶೋಚನೀಯ ಒಂದು ದುರಂತ ಕನ್ನಡ ನಾಡಿಗೆ ಅಂದ್ರೆ, ಇಡೀ ಇತಿಹಾಸದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಭ್ರಷ್ಟಾಚಾರದಲ್ಲಿ ಪದಚ್ಯುತಿಗೊಳ್ಳೋದಿದೆಯಲ್ಲ, ಬಹುದೊಡ್ಡ ದುರಂತ ಅದು. ನಮ್ಮ ನಮಗೆ ಶೇಮ ಆಗುತ್ತೆ. ಆಯ್ಕೆ ಮಾಡುವಲ್ಲಿ ನಾವೇನ್ ಮಾಡ್ತಾ ಇದೀವಿ, ಎಂಥವ್ರನ್ನ ಆಯ್ಕೆ ಮಾಡ್ತಾ ಇದೀವಿ? ಇವತ್ತು ಸಾಹಿತ್ಯ ಪರಿಷತ್ ಏನಾಗ್ಬಿಟ್ಟಿದೆ ಅಂದ್ರೆ ರಾಜಕಾರಣ ಆಗಿಬಿಟ್ಟಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳನ್ನ ಹಾಕಿಬಿಡ್ತಾರೆ ಅಂತ ಒಂದು ಶೋಚನೀಯ ಸ್ಥಿತಿ ಬಂದಿದ್ವಿ. ರಾಜಕೀಯ ಪಕ್ಷಗಳೇ ಅಭ್ಯರ್ಥಿಗಳನ್ನ ಹಾಕ್ಬಿಡ್ತಾರೆ, ಇದು ನಮ್ಮ ಪಕ್ಷದ ಅಭ್ಯರ್ಥಿ, ನಮ್ಮ ಪಕ್ಷ. ಈಗ ಆಲ್ರೆಡಿ ಅದು ಇಂಡೈರೆಕ್ಟ್ ಆಗಿ ನಡೀತಾ ಇದೆ. ಮುಂದೆ ನೇರವಾಗಿ ಬಂದ್ರೂ ಅದು ನಾವು ಅನಿರೀಕ್ಷೆ ಅಂತ ಅನ್ನಂಗಿಲ್ಲ, ಆ ಮಟ್ಟಕ್ಕೆ ನಾವು ಆಗಲೇ ಹೋಗ್ಬಿಟ್ಟಿದ್ದೀವಿ. ಆದರೆ ಆಯ್ಕೆ ಮಾಡುವಲ್ಲಿ ನಾವು ಬಹಳ ಮುಂಜಾಗ್ರತೆಯಿಂದ ಆಯ್ಕೆ ಮಾಡಬೇಕಾಗಿದೆ. ನಮ್ಮ ಕನ್ನಡ ನಾಡು ನುಡಿ ಪರಂಪರೆಗೆ ಎಂಥವರನ್ನ ನಾವು ಆಯ್ಕೆ ಮಾಡಬೇಕು? ಕನಿಷ್ಠ ಸಾಹಿತ್ಯಿಕ ಒಂದು ಪ್ರಜ್ಞೆ ಇರ್ತಕ್ಕಂಥ, ನಾಡು ನುಡಿಯ ಬಗ್ಗೆ ಒಂದು ಜಾಗೃತಿ ಮತ್ತು ಕಳಕಳಿ ಇರ್ತಕ್ಕಂಥವ್ರನ್ನ ನಾವು ಆಯ್ಕೆ ಮಾಡಬೇಕಾಗಿದೆ. ದುಡ್ಡು ಬಂದ್ರೆ ಮಾತ್ರ ನಾನು ಕಾರ್ಯಕ್ರಮ ಮಾಡ್ತೀನಿ. ಈ ನಮ್ಮಂಥ ಸಂಘಟನೆಗಳು ನೂರಾರು ಇದಾವೆ. ನಾನು ಹೇಳ್ತಾ ಇದ್ದೀನಿ, ಜಿಲ್ಲೆಗೂ ಹತ್ತಾರು ಸಂಘಟನೆಗಳು ಹುಟ್ಟಿದ್ದಾವೆ, ಎಲ್ಲವೂ ಕೆಲಸವನ್ನು ಮಾಡ್ತಾ ಇದ್ದಾವೆ. ಲೇಖಕಿಯರ ಬಳಗ ಇರ್ಬೋದು, ಬರಹಗಾರ ಬಳಗ ಇರ್ಬೋದು, ಇಂಥ ನೂರಾರು ಸಂಘಟನೆಗಳಿದ್ದಾವೆ. ಅವ್ರು ಯಾರಿಗೂ ಸರ್ಕಾರ ದುಡ್ಡು ಕೊಡ್ತಾ ಇಲ್ಲ. ಎಲ್ಲರೂ ಸ್ವ ಇಚ್ಛೆಯಿಂದ ಒಂದು ಸಮಾನ ಮನಸ್ಕರನ್ನ ಆ, ಒಂದುಗೂಡಿಸಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ನಾಡು, ಇದು ನಮ್ಮ ನುಡಿಗೋಸ್ಕರ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಏನಾದ್ರೂ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದೀವಿ ಅಂದ್ರೆ, ನಾವು ಮುಂಬೈಯಲ್ಲಿ ಬಹುದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ವಿ. ನೀವು ನಂಬ್ತಿರಿಲ್ವ, ನಾವು ಕೇಂದ್ರ ಸಮಿತಿಯಿಂದ ನಯ ಪೈಸೆನೂ ಕೊಟ್ಟಿಲ್ಲ. ಯಾಕಂದ್ರೆ ನಮ್ಗೆ ಕೊಡಕ್ಕೆ ನಮ್ಮ ತಗೆ ದುಡ್ಡಿಲ್ಲ.